ನಾಯಕ ಹಾಗೂ ನಿರ್ದೇಶಕ ವಿರಾಟ್ ಬಿಲ್ವ ಅವರ ಲವ್ ಮ್ಯಾಟ್ರು ಕನ್ನಡ ಚಲನಚಿತ್ರ ಆಗಸ್ಟ್ ಇಪ್ಪತ್ತೆರಡರಂದು ರಾಜ್ಯಾದ್ಯಂತ ಬಿಡುಗಡೆಗೊಳ್ಳಲಿದೆ. ಪ್ರೀತಿ ಎಂಬ ಭಾವನೆ ಆಧಾರಿತ ಈ ಚಿತ್ರದಲ್ಲಿ ಅಚ್ಯುತ್ ಕುಮಾರ್, ಸುಮನ್ ರಂಗನಾಥ್, ಅನಿತಾ ಭಟ್, ಸೋನಲ್ ಮಾಂಟೆರೋ, ಸುಷ್ಮಿತಾ ಗೋಪಿನಾಥ್ ಸೇರಿದಂತೆ ವಿರಾಟ್ ಬಿಲ್ವಾ ಅಭಿನಯಿಸಿದ್ದಾರೆ. ಪರ್ಮಿ ಮತ್ತು ದೇವಾ ಅವರ ಛಾಯಾಗ್ರಹಣ, ಸಂಗೀತ ಹಾಗೂ ಸಿಲ್ವರಿಟಮ್ ಪ್ರೊಡಕ್ಷನ್ನಿಂದ ನಿರ್ಮಿತವಾಗಿರುವ ಚಿತ್ರದಲ್ಲಿ ಬಿಡುಗಡೆಯಾದ ಹಾಡುಗಳು ಈಗಾಗಲೇ ಜನಪ್ರಿಯತೆ ಗಳಿಸಿವೆ. ಪತ್ರಿಕಾಗೋಷ್ಠಿಯಲ್ಲಿ ನಿರ್ಮಾಪಕಿ ವಂದನಾ ಪ್ರಿಯಾ, ಮಧು ಮತ್ತು ತಂಡದವರು ಉಪಸ್ಥಿತರಿದ್ದರು.
ಬೇಕು ಅನ್ನೋ ಒಂದು ಇದಾದ್ರೆ ಅದಕ್ಕೆ ಏನ್ ಬೇಕೋ ಅದು ಒದಗಿಸೋ ಒಂದು ಪ್ರೊಡಕ್ಷನ್ ಹೌಸ್. ಮತ್ತೆ ಏನ್ ಕ್ರಿಯೇಟ್ ಮಾಡಿದೀವಿ ಫಸ್ಟ್ ನಮ್ಮಲ್ಲಿ ನಾವು ಸಲ್ಲಬೇಕು ಅಂತ ನಾವೇನ್ ಹೇಳ್ತೀವಿ, ಅದಕ್ಕೆ ನಮ್ಮ ಫ್ರೆಂಡ್ ಸರ್ಕಲ್ ಬೇಕಾಗ್ತಾರೆ. ಸೊ ಸಿನಿಮಾ ತಾಂತ್ರಿಕ ವರ್ಗದಲ್ಲಿ ಆ ಕ್ಯಾಮ್ರಾಮನ್ ಆಗಿ ಆ, ಪರ್ಮಿ ಅಥವಾ ಪರಮ್ ಸರ್ ಅಂತ ಒಬ್ರಿದ್ರು. ಅವ್ರ ಜೊತೆ ದೇವೇಂದ್ರ ಅಂತ ನನ್ನ ಜೊತೆ ಗೂಡಿ ಕೆಲಸ ಮಾಡಿದ್ರು. ಮ್ಯೂಸಿಕ್, ಸಂಗೀತ ಕಂಪ್ಲೀಟ್ ಆಗಿ ನಮ್ಮ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ, ರವಿ ಬಸ್ರೂರು, ಹಂಸಲೇಖ, ಆ, ನಮ್ಮ ಇಳಯರಾಜ ಸರ್ ತನಕನು ಪ್ರೋಗ್ರಾಮಿಂಗ್ ಮಾಡ್ಕೊಂಡಿದ್ದ ಆ, ಮೈಸೂರು ಮೂಲ ಆಗಿರೋ ಶಡ್ರಾಕ್ ಸೋಲಮನ್ ಅಂತ ಅಂದ್ಬಿಟ್ಟು, ಮ್ಯೂಸಿಕ್ ಬೈ ಸೋಲ್ ಅಂತ ಅವರ ಆನ್ ಸ್ಕ್ರೀನ್ ನೇಮ್, ಅವರು ಮ್ಯೂಸಿಕ್ ಮಾಡಿದ್ರು. ಆ, ಇನ್ನು ಎಡಿಟಿಂಗಿಗೆ ಬಂದ್ರೆ ತಮ್ಮೆಲ್ರಿಗೂ ನಾವೆಲ್ಲ ಅಂದ್ರೆ ನಾನು ಸಿನಿಮಾ ಇದನ್ನ ತುಂಬಾ ಮಾಸ್ಟರ್ ಪೀಸ್ ಅಂತ ನಾನ್ ಕರೆಯೋ ಸಿನಿಮಾಗಳಿಗೆ ಎಡಿಟ್ ಮಾಡಿರೋ ಆ, ಸುರೇಶ್ ಅರಸ್ ಅಂತ ಅಂದ್ಬಿಟ್ಟು, ಆ ರೋಜಾ, ಬಾಂಬೆ, ಆ, ಆ ಸಿನಿಮಾಗಳನ್ನ ಎಡಿಟ್ ಮಾಡಿರೋ ದೊಡ್ಡ ಒಬ್ಬ ಎಡಿಟರ್ ಸಿನಿಮಾ ಎಡಿಟ್ ಮಾಡಿದ್ದಾರೆ. ಆ ಅದೆಲ್ಲದಕ್ಕೂ ಆ, ನಮ್ಮನ್ನೆಲ್ಲಾರನ್ನೂ ಒಂದುಗೂಡಿಸಿ ಒಂದು ನಿರ್ಮಾಣನ ತುಂಬಾ ಚೆನ್ನಾಗಿ ಆ ತಗೊಂಡು ಹೋಗಿರೋ ಆ, ನಮ್ಮ ವಂದನಾ ಪ್ರಿಯಾ ಮೇಡಮ್ ಅವರು. ಮೂಲತಃ ಆ, ಬೆಂಗಳೂರಲ್ಲಿ ಆ, ಅವ್ರದ್ದೇ ಒಂದು ಬಿಸ್ನೆಸ್ ಇದೆ. ಸಿಲ್ವರ್ ಫೋಟೋ ಫ್ರೇಮ್ಗಳನ್ನ ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿ ಅವರೇ ತಲುಪಿಸೋ ಅಥವಾ ಅವರೇ ರೀಟೇಲ್ ಮಾಡೋ ಒಂದು ಆ, ಮಳಿಗೆ ಅವ್ರಿಗಿದೆ. ಸೊ ಅವರ ನಿರ್ಮಾಣದಲ್ಲಿ, ನನ್ನ ನಿರ್ದೇಶನದಲ್ಲಿ, ಇಷ್ಟೊತ್ತವರೆಗೆ ಹೇಳಿದ್ದ ಒಂದು ತಾಂತ್ರಿಕ ಮತ್ತೆ ಕಲಾವೃಂದನ ಹಿಡ್ಕೊಂಡು ಲವ್ ಮ್ಯಾಟರ್ ಸಿನಿಮಾ ಇಪ್ಪತ್ತೆರಡನೆಯ ಆಗಸ್ಟ್ ಆ ಬರ್ತಾ ಇದೀವಿ. ನಮ್ಮ ಊರು, ನನ್ನ ನನ್ನ ಊರು ಹಾಸನದಲ್ಲಿ. ಅದಕ್ಕೆ ಒಂದು ಆ, ಅದೇ ಅದು ಹಾಸನ ಜನತೆ ರೂಟ್ಸ್ ಏನೇ ಹೇಳಿದ್ರು, ನಾವ್ ಏನೇ ಮಾಡಿದ್ರು, ಹೆಂಗೆ ಮಾಡಿದ್ರು, ಎಷ್ಟೊಂದು ಸಿನಿಮಾಗಳಲ್ಲಿ ನೋಡ್ಬಿಟ್ಟಿದೀವಿ. ಅಮೆರಿಕ ಅಮೆರಿಕ ಸ್ವದೇಶ ಏನೇನೋ ನೋಡ್ಬಿಟ್ಟಿದೀವಿ. ಅಲ್ಲೆಲ್ಲ ಅಂದಾಗ ನಮ್ಮೂರು ಅಂದಾಗ ನಮ್ಮೊಂದು ಆ ಫೇವರಿಟಿಸಮ್ ಇರುತ್ತೆ, ಇದೆ. ಆ, ಅಲ್ಲಿಂದ ಆ, ಬೇರೆ ತರನೇ ಒಂದು ಅಭಿಲಾಷೆಗಳಿರುತ್ತೆ, ಎಲ್ಲಾರ್ನು ರೀಚ್ ಆಗ್ಬೇಕು, ಆ, ನಮ್ಗೆ ಗೊತ್ತಿರೋ ವೃಂದಕ್ಕೆಲ್ಲ ರೀಚ್ ಆಗ್ಬೇಕು ಅಂತ. ಹಾಗಾಗಿ ಈ ಒಂದು ಇದು ಎಲ್ಲದಕ್ಕಿಂತ ಅಂದ್ರೆ ಎಷ್ಟೋ ಜನ ತುಂಬಾ ಆ, ದೊಡ್ಡ ದೊಡ್ಡವರೆಲ್ಲ, ಹಿರಿಯರು, ಮೀನ್ ಏಜ್ ವೈಸ್ ಅಲ್ಲಿ ಆ, ದೊಡ್ಡವರು ಇದ್ದೀರಾ. ನಾವುಗಳೆಲ್ಲ ಎಂತ ಇದಕ್ಕೆ ಅಂತ ಸೇರಿದವರು ಅಂದ್ರೆ, ಏ ಸಿನಿಮಾ ಪೋಸ್ಟರ್ ಅಥವಾ ಯಾವುದೇ ಸಿನಿಮಾ ಪೋಸ್ಟರ್ ಆಗಲಿ, ನಾವು ಸಹ್ಯಾದ್ರಿ ಥಿಯೇಟರ್ ಅಲ್ಲಿ ಸಿನಿಮಾ ನೋಡಕ್ಕಿಂತ ಎಷ್ಟೋ ದಿವಸದ ಮುಂಚೆ ಪೋಸ್ಟರ್ ನಿಂತ್ಕೊಂಡು ನೋಡಿ ಸಿನಿಮಾ ಬಗ್ಗೆ ಆಸೆ ಅಭಿಲಾಷೆಗಳು ಇಟ್ಕೊಂಡವ್ರು. ಅಂದ್ರೆ ಆ ಆ ಲೆವೆಲ್ ಸಿನಿಮಾ ನೋಡಿದೀನಿ, ಆ ಲೆವೆಲ್ ಸಿನಿಮಾ ಇಷ್ಟಪಟ್ಟು ಮಾಡಿರೋ ಇದು. ಅಂಡ್ ಅಫ್ಕೋರ್ಸ್ ನಿಮ್ಮೆಲ್ರಿಗೂ ಫಸ್ಟ್ ಪಾಯಿಂಟ್ ಅಂದ್ರೆ ನನ್ಕಿಂತ ಆ, ಯಾರು ಏಜ್ ಅಲ್ಲಿ ಆ, ತುಂಬಾ ಎಕ್ಸ್ಪೀರಿಯನ್ಸ್ ಇದ್ದೀರಾ ಅವ್ರಿಗೆ, ಮತ್ತೆ ಈಗಿರೋ ಆ, ಎಲ್ಲ ಮಾಡರ್ನ್ ಅಥವಾ ಟೆಕ್ನಿಕಲ್ ಅಪ್ಡೇಷನ್ ಇರೋ ಎಲ್ಲಾ ಪಾಯಿಂಟ್ ಆಫ್ ವ್ಯೂ ಇರೋರ್ಗು ನಾನು thanks ಹೇಳ್ಬೇಕು. ಯಾಕಂತಂದ್ರೆ it is through you, ನಿಮ್ಮ ಮೂಲಕನೇ ನನಗೆ ಸಿನಿಮಾ ಅಷ್ಟು ನಾಟಿದ್ದು. ನಮಗೆ ಗೊತ್ತಾಗ್ತಿರ್ಲಿಲ್ಲ ಅವಾಗೆಲ್ಲ. ಆ, ಅಂದ್ರೆ ನಾನ್ ನೋಡು ಅವಾಗಂತ ಹೇಳೋದಕ್ಕೆ ನಮ್ಮ ಮನೆಗಳಲ್ಲೆಲ್ಲ ಇರ್ಲಿಲ್ಲ. ನಮ್ಮ ಮನೆಗಳೆಲ್ಲ ಇದು ತುಂಬಾ ಬೇಸಿಕ್ ಆಗಿ ಆ, ಬಂದಿದ್ದು. ಸೊ ಪೇಪರ್ಗಳು ತುಂಬಾ ನಮ್ಗೆ ಇಂಪ್ಯಾಕ್ಟ್ ಮಾಡಿದ್ವು. ಆ, ಪೇಪರ್ಗಳು ಓದೋದು ಅಥವಾ ಪುಸ್ತಕ ಓದೋದಲ್ಲ, it was very impactful. ಅದಕ್ಕೆ ಆ, ತಮ್ಗೆಲ್ಲ thanks ಹೇಳ್ತಾ ನಿಮ್ಮೆಲ್ಲ ಸಹಕಾರ ಬೇಡ್ತಾ ಇದ್ದೀನಿ. ಆ, ಇನ್ನ ಮುಂದಿನ ಏನು?